ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವಿಡಿಯೋಗಳನ್ನು ನೋಡ್ಬೋದು. ವಿಶೇಷಚೇತನ ಮಕ್ಕಳಿಗಾಗಿ ಕಾನೂನು ಸೇವೆಗಳ ಯೋಜನೆ 2021 ಕುರಿತು ಕಾರ್ಯಕ್ರಮ ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ವಿಕಲಚೇತನ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಕೊಪ್ಪಳ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಕೊಪ್ಪಳ ತಾಲೂಕು ಪಂಚಾಯಿತಿ ಸಹಯೋಗದಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಸಭೆಯ ಅಧ್ಯಕ್ಷತೆಯನ್ನು ಶ್ರೀ ವೆಂಕಟೇಶ್ ದೇಶಪಾಂಡೆ, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಅಧಿಕಾರಿಗಳು, ಕೊಪ್ಪಳ ಇವರು ಕಾರ್ಯಕ್ರಮ ಹಾಗೂ ಯೋಜನೆ ಕುರಿತು ಕೊಪ್ಪಳ ಮಕ್ಕಳ ಯೋಜನೆಗಳ ಕುರಿತು ಮಾಹಿತಿ ನೀಡಿದರು. ತದನಂತರದಲ್ಲಿ ಹಿರಿಯ ಸಿವಿಲ್ ನ್ಯಾಯಾಧೀಶರು ಮತ್ತು ಸದಸ್ಯ ಕಾರ್ಯದರ್ಶಿ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಶ್ರೀ ಮಹಾಂತೇಶ್ ಅವರು ಮಕ್ಕಳ ವಿದ್ಯಾಭ್ಯಾಸದ ಕಡೆ ಪಾಲಕರು ಹೆಚ್ಚು ಗಮನ ಹರಿಸಬೇಕು, ಆಟ ಪಾಠ ಚಟುವಟಿಕೆ ಕಡೆ ಮಕ್ಕಳು ಭಾಗವಹಿಸಲು ಪ್ರೇರಣೆ ನೀಡಬೇಕು, ಕಡ್ಡಾಯವಾಗಿ ಮಕ್ಕಳಿಗೆ ಶಿಕ್ಷಣ ಕೊಡಿಸುವ ನಿಟ್ಟಿನಲ್ಲಿ ಜವಾಬ್ದಾರಿ ವಹಿಸಿ ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಬೇಕು, ವಿಕಲಚೇತನರ ಮಕ್ಕಳ ಕಾನೂನು ಸೇವೆಗಳ ಯೋಜನೆ 2021 ಕುರಿತು ಮಾಹಿತಿ ತಿಳಿಸಿದರು. ಈ ಸಂದರ್ಭದಲ್ಲಿ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಶ್ರೀ ಮಹಾಂತೇಶ್, ವಿಕಲಚೇತನರ ಕಲ್ಯಾಣ ಅಧಿಕಾರಿಗಳಾದ ಶ್ರೀ ವೆಂಕಟೇಶ್ ದೇಶಪಾಂಡೆ, ತಾಲೂಕಿನ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರಾದ ಜಯಶ್ರೀ ವಣಗೇರಿ, ಜಿಲ್ಲಾ ಸಂಯೋಜಕ ಶ್ರೀ ಟೇಕರಾಜ್, ಅನುಪಾಲನಾ ಗೃಹ ಮೇಲ್ವಿಚಾರಕರಾದ ವೀರೇಶ್ ಹಾಲ್ಗುಂಡಿ, ಜಿಲ್ಲಾ ವಿಕಲಚೇತನರ ಒಕ್ಕೂಟದ ಅಧ್ಯಕ್ಷ ಮಲ್ಲಿಕಾರ್ಜುನ್ ಪೂಜಾರ್ ಉಪಸ್ಥಿತರಿದ್ದರು. ಕೊಪ್ಪಳ ತಾಲೂಕಿನ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಮತ್ತು ನಗರ ಪುನರ್ವಸತಿ ಕಾರ್ಯಕರ್ತರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ವರದಿಯನ್ನು ವೀರೇಶ್ ಹಾಲ್ಗುಂಡಿ, ಕೊಪ್ಪಳ ಜಿಲ್ಲೆಯವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು. ಮತ್ತು ಈ ಕಾನೂನು ಅರಿವು ಕಾರ್ಯಕ್ರಮದ ಈ ಸಂದರ್ಭದಲ್ಲಿ ಮಕ್ಕಳಿಗೆ ವಿಶೇಷ ಶಿಕ್ಷಣ ನೀಡುವುದರ ಮೂಲಕ ಮಕ್ಕಳನ್ನು ಮುಖ್ಯವಾಹಿನಿಗೆ ತರುವುದಾಗಲಿ ಮತ್ತು ಮಕ್ಕಳನ್ನೇ ಆಸ್ತಿ ಮಾಡುವವರ ಬಗ್ಗೆ ಕಾನೂನು ಸೇವೆ ಪ್ರಾಧಿಕಾರದ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಶ್ರೀ ಮಹಾಂತೇಶ್ ಅವರು, ಕಾನೂನು ಸೇವೆಗಳ ಪ್ರಾಧಿಕಾರ ಕಾರ್ಯದರ್ಶಿಗಳು ಅದರ ಬಗ್ಗೆ ಮಾಹಿತಿ ನೀಡಿದರು.
ಅಂಧ ಅನಾಥ ಬುದ್ಧಿ ವಿದ್ಯೆಯನ್ನು ಕೊಟ್ಟೆ ನೀನಿಲ್ಲ.
ವರದಿಯನ್ನು ವೀರೇಶ್ ಆಲ್ಗೊಂಡಿ ಕೊಪ್ಪಳ ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ.
ಎಲ್ಲ ದೇವರೇ ಅವ್ರು ನಿಜವಾದ ಅರ್ಥದಲ್ಲಿ, ಒಂದು ಅರ್ಥದಲ್ಲಿ ಈ ಭಾಗದಲ್ಲಿ ಆಯ್ತು.
ಅವರಿಗೆ ಧನ್ಯವಾದಗಳು.
ಈ ನಾ ಹೇಗೆ ಸಾಧ್ಯ? ಎಲ್ಲ ತಮ್ಮ ತಂದೆ ತಾಯಿಗಳಿಂದ ಬಿಡ್ತಾರ ಅವ್ರನ್ನ. ನಿಮಗೆ ತಂದೆ ತಾಯಿಗಳಿಗೂ ಬೇಡ, ಊರನವರಂತೂ ಬೇರೆ ದೂರ ಹೋಯ್ತಪ್ಪ. ಹಳದ ತಂದೆ ತಾಯಿಗಳಿಗೆ ಬೇಡವಾದಂಥವ್ರನ್ನ ಕರ್ಕೊಂಡು ಹೋಗಿ ತಮ್ಮ ಮಠದಾಗ ಇಟ್ಟುಕೊಂಡು ಅವ್ರಿಗೆ ಆಹಾರ ಕೊಡುವುದಲ್ಲದೆ ವಿದ್ಯಾಬುದ್ಧಿ ಕೊಟ್ಟರು. ವಿದ್ಯಾಬುದ್ಧಿಗಿಂತಲೂ ನಾನು ಬಹಳ ಅಲ್ಲಿ ಅವ್ರನ್ನ ನೋಡಿದಂದ್ರ ಸಂಸ್ಕಾರ ಕಲಿಸ್ರು. ವಿದ್ಯೆ ನನ್ನ ಪ್ರಕಾರ ವಿದ್ಯೆಗಿಂತಲೂ ಮಿಗಿಲಾದಂಥದ್ದಂದ್ರೆ ಈ ಸಂಸ್ಕಾರವನ್ನು ಕಲಿಸಿದ್ರಲ್ಲೆಲ್ಲ. ಅಲ್ಲಿ ಜನ ಅವ್ರು ಬಂದಂಥವ್ರು ಹೇಗೆ ಗೊತ್ತಾ, ಅದು ಒಂಥರ.
ಯೋಜನೆ 21 ಇಲ್ಲಿವರೆಗೂ ನಮ್ಮ ಸಾಹೇಬರು ಮಾತಾಡಿದರು. ಇದು ನಮ್ಮ ಈ ಇಲಾಖೆಯ ಪ್ರೋಗ್ರಾಮ್ನಲ್ಲಿ ಇದು ನನ್ನ 8 ತಿಂಗಳ ಅವಧಿಯಲ್ಲಿ 5ನೇ ಸರಿ ಸಾಹೇಬರನ್ನು ಕರೆಸುತ್ತಾ ಇರೋದು ನಾನು. ಅವರು ನನ್ನ ಮೇಲೆ ಇಟ್ಟಂಥ ಕಾಳಜಿಗೆ ಅವರು ರಾತ್ರಿ 12 ಗಂಟೆಗೆ ಹೇಳಿದ್ರು ಸಹ ನಾನು ಈ ಒಂದು ಕಾರ್ಯಕ್ರಮ ಸಿದ್ಧಪಡಿಸೋದಕ್ಕೆ ನಾನು ತಯಾರಿದ್ದೀನಿ ಅಂತಂದು ಈ ಹಿಂದೂ ಹೇಳ್ತೀನಿ, ಹಿಂದೂ ಹೇಳಿದ್ದೀನಿ, ಮುಂದೂ ಹೇಳ್ತೀನಿ. ಏನು ಈ ಒಂದು ಕಾರ್ಯಕ್ರಮ ಎದಕ್ಕೆ ನಿಮ್ಗೆ ಹೇಳಿದ್ವಿ ಅಂದರೆ, ಇಲಾಖೆಯ ದೇವರುಗಳು ನೀವೆಲ್ಲರೂ, ನಮ್ಮ ಇಲಾಖೆ ಅದು ವಿಕಲಚೇತನರ ಇಲಾಖೆಯ ದೇವರುಗಳು ನೀವೆಲ್ಲರೂ. ಯಾಕಂದ್ರೆ ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲಿ ಪ್ರತಿಯೊಬ್ಬ ವಿಕಲಚೇತನ ಮಕ್ಕಳಿಗೆ ಅವರಿಗೆ ಬೇಕಾದಂಥ ಸೌಲಭ್ಯಗಳನ್ನು ತಲುಪಿಸೋದಕ್ಕೆ ನಿಮ್ಮಿಂದ ಮಾತ್ರ ಸಾಧ್ಯ. ಬೇರೆ ಸಾಮಾನ್ಯ ಜನರು ಮಾಡ್ತಾರೆ, ಎದಕ್ಕೆ ಮಾಡ್ತಾರೆ? ದುಡ್ಡಿನ ಆಸೆಗೋಸ್ಕರ ಮಾಡ್ತಾರೆ. ಇವತ್ತು ನಿನ್ಗೆ ಇಂಥದ್ದು ಕೊಡಿಸ್ತೀನಿ ಬಾ ಹೋಗೋಣ ಕೊಪ್ಪಳಕ್ಕೆ ಅಂತ ಹೇಳಿ ಕರ್ಕೊಂಡು ಬರ್ತಾರೆ. ಅವ್ರು ಏನ್ ಮಾಡ್ತಾರೆ? ದುಡ್ಡಿನಗೋಸ್ಕರ ಮಾಡ್ತಾರೆ. ನೀವು ವಿಕಲಚೇತನರು ಇರೋದ್ರಿಂದ ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲಿ ನಿಮಗೆ ವಿಕಲಚೇತನರನ್ನು ಕಾಪಾಡೋದಕ್ಕೆ ನಿಮ್ಮೆಲ್ಲರನ್ನು ಇಟ್ಟಿರೋದ್ರಿಂದ ನಿಮ್ಮ ಮೂಲಕ ಬಂದಾಗ ಏನಾಗುತ್ತೆ ಅವರಿಗೆ, ನೀವು ಒಂದೇಳೆ ನೀವು ಒಂದು 10 ರೂಪಾಯಿ 20 ರೂಪಾಯಿ ಅವ್ರು ಚಾ ಕುಡಿದ್ರು ಸಹ ನಿಮಗೆ ಅದು ಎದೆಗೆ ಹತ್ತಂತ ಕೆಲಸ ಆಗುತ್ತೆ. ಯಾಕೆ?